ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel.
ಬೆಳ್ದಚ್ಚಂಗೆ ಪಾರು ನೀನು ನಂಗೆ ತ್ಯಾನೆ ಪ್ರೀತಿ ಐತೆ ಅದ ಒಳಗೆ ಬೆಳ್ದಿಂಗಳೇ.
ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತಿನ ವ್ಲಾಗ್ ಏನು ಅಂದರೆ, ಮುದ್ದು ಸೊಸೆನಲ್ಲಿ ನಾನು ಮತ್ತೆ ಮದುವೆ ಆಗ್ತಾ ಇದ್ದೀನಿ. ಸೊ ಆ ಮದುವೆ ಆಗುತ್ತೋ ಇಲ್ವೋ, ನಿಂತೋಗುತ್ತೋ ನನಗೂ ಗೊತ್ತಿಲ್ಲ ಅದ್ರ ಬಗ್ಗೆ. ನನಗಂತೂ ಹದಿನೆಂಟು ವರ್ಷ ತುಂಬೋಗಿದೆ. ಸೊ ಇವತ್ತು ಏನು ಪೂಜೆ ಇರೋದು ಅಂದರೆ, ಒಂದು ಬಳೆಶಾಸ್ತ್ರ ಮತ್ತು ಇನ್ನೊಂದು ಚಪ್ರ ಚಪ್ರಶಾಸ್ತ್ರ. ಸೊ ಎರಡೂ ಇದೆ, ಅದರದ್ದು ವ್ಲಾಗ್ ಮಾಡೋಣ ಅಂತ. ಇವಾಗ ನೆನ್ನೆ ನೈಟು ಲೇಟ್ ಆಗಿಬಿಟ್ಟಿತ್ತು, ಸೊ ಅದಕ್ಕೆ ಇವಾಗ ಏಯ್ಟ್ ತರ್ಟಿ ಹಂಗಿದೆ. ವೆಹಿಕಲ್ ಬಂದಿದೆ, ಸೊ ಹೋಗೋಣ. ಎಷ್ಟು ಎಂಜಾಯ್ ಮಾಡ್ತೀವಿ ಸೆಟ್ಟಲ್ಲಿ. ಆಲ್ರೆಡಿ ನಿಮ್ಗೆಲ್ಲರ ಪರಿಚಯನೂ ಆಗೋಗಿದೆ ಆಲ್ಮೋಸ್ಟು. ಸೊ ಇವತ್ತೇನಂದರೆ ಅದೇ ಮೇನ್ ಮೇನ್ ಅದೇನೇನಿದೆ ಅಂದರೆ ಚಪ್ರಶಾಸ್ತ್ರದ್ದು ಮತ್ತು ಬಳೆ ಶಾಸ್ತ್ರದ್ದು ಏನಿದೆ ಆ ಕ್ಲಿಪ್ಸ್ಗಳನ್ನ ಹಾಕ್ತಾ ಹೋಗ್ತೀನಿ, ಓಕೆನಾ? ಸೊ ಬನ್ನಿ ಹೋಗೋಣ. ಸೊ welcome back. ನಾನು ಆಲ್ರೆಡಿ ಬಂದು ರೆಡಿಯಾಗಿ ಸ್ಯಾರಿ ನಂದು ಇದು. ಸೊ ಹೇರ್ ಸ್ಟೈಲು, ಜ್ಯುವೆಲರಿ, ನನಗೆ ಜ್ಯುವೆಲರಿ ಚಾಮುಂಡೇಶ್ವರಿ ಕಲೆಕ್ಷನ್ ಕಡೆಯಿಂದ ನನಗೆ ಕಳ್ಸ್ ಕಳಿಸಿದ್ದವರು. ಅವ್ರ ಪೇಜ್ನ ಮೆನ್ಷನ್ ಮಾಡಿರ್ತೀನಿ. ಸೊ ನಿಮಗೂ ಕೂಡ ಇದೇ ಥರ ಜ್ಯುವೆಲರೀಸ್ ಎಲ್ಲ ಬೇಕು ಅಂದರೆ ಅವ್ರಿಗೆ ಡಿ ಎಮ್ ಮಾಡಿ, ಓಕೆನಾ? ಸೊ ಈಗ ಸೀನ್ ರೆಡಿ ಆಗಿದೆ, ಹೋಗ್ತಾ ಇದ್ದೀನಿ. ಸೊ ಬನ್ನಿ. ಮಾಡಬೇಡ, ಅದೇನೇ ಆದರೂ ನನ್ನ ಮನಸ್ಸಲ್ಲಿರೋದೆಲ್ಲ ಹೇಳ್ಕೊಂಬಿಡ್ತೀನಿ.
ಹ್ಮ್.
ಸೊ ಈಗ ಲಂಚ್ ಬ್ರೇಕ್ ಬಿಟ್ಟಿದ್ದಾರೆ, ತಿಂತಾ ಇದ್ದೀವಿ. ಒಂದು ಸೀನ್ ಆಯಿತು, ಅದಾದ್ಮೇಲಿಂದ ಅದೇ ಬಳೆ ಶಾಸ್ತ್ರ ಎಲ್ಲ ಮಾಡ್ತಾರೆ ಅಂತೆ. ಅಜ್ಜಿ ಒಂದು ಹಾಯ್ ಹೇಳ್ಬಿಡಿ, ಅಮ್ಮ ಒಂದು ಹಾಯ್ ಕ್ಯಾಮ್ರಾಗೆ.
ಹ್ಮ್.
ಇವಳು ಗ್ರೀಷ್ಮ ಹಾಯ್.
ಆ?
ಸೊ ತಿನ್ಬಿಡೋಣ. ಅದಾದ್ಮೇಲೆ ಅಲ್ಲಿ ಸಖತ್ತಾಗಿ ಡೆಕೋರೇಟ್ ಮಾಡಿದ್ದಾರೆ, ಸೊ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ, ಓಕೆನಾ? ಸೊ ಬನ್ನಿ ತಿನ್ಬಿಡೋಣ. ಲೈಫು ಇಷ್ಟೇ ಹಾಕಿದೀಯೋ. ಸೊ ಊಟ ಎಲ್ಲ ಆಯಿತು. ಒಂದು ಪ್ರಮೋಷನ್ ವಿಡಿಯೋ ಇತ್ತು, ಮುಗಿಸ್ದೆ. ನಮ್ಮ ಮೇಘಕ್ಕ ಅಂದ್ಲು ವ್ಲಾಗಿಗೆ ವಿಡಿಯೋ ಮಾಡೋ ವಿಡಿಯೋ ಮಾಡೋ ಅಂತ, ಅದಕ್ಕೆ ಮಾಡ್ತಾ ಇದ್ದೀನಿ. ಮಾತಾಡಮ್ಮ, ಆ ಮಾತಾಡುವ.
ಹಾಯ್ ಹಾಯ್ ಹೇಳ್ತೀನಿ ಕೇಳು ಅಂತ ಹೇಳಿದ್ರು.
ನೋಡಿ ನೋಡಿ, ಅವಳೇ ಅವಳೇ ಏಳ್ಸ್ಬಿಟ್ಟು ಏಳಿಸ್ಬಿಟ್ಟು ವ್ಲಾಗ್ ಮಾಡ್ತಾಳೆ.
ಅಷ್ಟು ವಿಡಿಯೋ ಮಾಡ್ತಿದ್ದೀವಿ, ಒಂದು ವಿಡಿಯೋ ನಂದು ಯಾವುದು ಮಾಡದೇ ಇಲ್ಲ.
ಹ್ಞೂ, ಅದು ಅಂತ ಮಾತಾಡ್ದೆ. ಇರ್ತೀರಾ ಒಂದು ನಿಮಿಷ. ಸೊ ಇವಾಗ ಬಳೆ ಶಾಸ್ತ್ರ ಮಾಡ್ತಾ ಇದ್ದಾರೆ.
ಕರ್ಕೊಂಬಂದು ಕುಂಡ್ರಿಸಿದ್ರು. ಕುಂಡ್ರಿಸಿದಾದ್ಮೇಲೆ ಪುಟ್ಟ
ಲ್ಯಾಡ್ರ ಇಲ್ಲ ಅಂತಿದೆ.
ಬಂದು ಕುತ್ಕೊಳ್ಳೋಕ್ ಮುಂಚೆ ಬಳೆಗಳ ಕೈ ಮುಗಿದ್ಯಾ ಅನ್ನೋದು ಆಮೇಲೆ ಸರ್.
ಎಲ್ಲಿ ಮದುವೆ ಎಣ್ಣೆ ಕಾಣ್ತಾ ಇಲ್ವಲ್ಲ ರತ್ನಿ?
ಆಯ್ತಾ? ಸೈಲೆನ್ಸ್ ಆಯ್ತಾ? ರೆಡಿ.
ಒಂಚೂರು ಲುಕ್ ಹೇಳ್ಕೊ.
ರೋಲಿಂಗ್.
ಅಲ್ಲೇ ಸೆಲೆ ಕ್ಯಾಮ್ರಾ ಫೇವರ್ ನೋಡಿ ಸರ್.
ಸರ್ ಸರ್ ಮಾಡ್ಕೊಡಿ. ಥರ್ಮಕೋಲ್ ಹಿಂದೆ ಕೇಳ್ಕೊಳ್ರೋ ಮೇಡಮ್. ಬರ್ತಾ ರೈಟ್ ಬನ್ನಿ ಮೇಡಮ್. ಅವ್ರ ಹಿಂದೆ ಇದ್ರೆ ಬಂದ್ರಲ್ಲ ಹುಡುಗರು ಬನ್ನಿ.
ಕುತ್ಕೊಂಡ್ರು ಕುತ್ಕೊಂಡ್ರು.
ರೈಟ್ ಬರೋ.
ಅಮ್ಮ, ಸ್ವಲ್ಪ ಮುಂದೆ ನೋಡಿ, ಇಲ್ಲಿ ತರ್ಮಕೋಲ್ ತನಕ.
ಎಲ್ಲ ಆಯ್ತು, ಕುಂಡ್ರಿಸಿದ್ರು.
ಅಮ್ಮ, ಲುಕ್ ಒಂಚೂರು ಮುಂದೆ ನೋಡಿ, ತರ್ಮಕೋಲ್ ಇಲ್ಲಿ.
ಆಡ್ರಪ್ಪ.
ಎಣ್ಣೆ ಅರಸಾನು ಸಹಿತ ಪಾಂಡವರ ಹಂಗಂದಷ್ಟು ಆಡ್ತಿದ್ರೆ ಆಡ್ತಿದ್ರೆ ಬಳೆ ಸೋರ್ಸಿದ್ರೆ ಸರ್, ಸಣ್ಣ ಖುಷಿ ಸರ್ ನಿಮ್ಗೆ. ಹಾಗೆ ನೋಡಿದ್ವಿ.
ಡೈರೆಕ್ಟರ್ ಸರ್ ವಿಡಿಯೋ ಮಾಡ್ಕೊಡ್ತಾರಂತೆ ಇವತ್ತು.
ಸರಿ ಆಯ್ತಾ?
ಆಯ್ತಾ? ಏನ್ ಬೇಕು? ಏ ಅದ್ ಬೇಡ, ಬಾರೋ ಇಲ್ಲಿ ಬಾರೋ. ನಿಮ್ಗ್ ಬೇಕಾ? ಬೇಕಾ ಬೇಡ ಇದು? ಅದ್ ಹಾಕಿದ್ರೆ ಬೇಕಾ?
ಕರ್ರಿಸು.
ಅದ್ ಹಾಕಿದ್ರೆ ಬೇಕಾ?
ನೀನ್ ಯಾಕೋ ಒಂದು ಯಾವ್ದೋ ಯೂಟ್ಯೂಬ್
ಅಳಿಯಂದ್ರೆ ಫೋನ್ ಮಾಡಿ ಏನ್ ಹೇಳ್ದೆ?
ರೋಲ್ ಆಕ್ಷನ್.
ನಿನ್ನಂತ ನಂಬಿಕೆ ದ್ರೋಹಿಗಳನ್ನ ಸುಮ್ಕೆ ಬಿಟ್ರೆ ಆ ದೇವ್ರು ಮೆಚ್ಚಕ್ಕಿಲ್ಲ.
ಸರ್ ಹಂಗ ಅಂದ್ಬಿಟ್ಟು ಎತ್ತಿ ಸರ್, ಬನ್ನಿ ಸರಿ ಬರುತ್ತೆ ಕರೆಕ್ಟ್. ನೀವು ಅಲ್ಲಿ ಬಂದು ವಾಪಸ್ ಟೈಮ್ ಇರಲ್ಲ ಸರ್. ಹಾ ರೆಡಿ, ಒಂದು ಮಾತು ಪಟ್ ಅಂತ ರೆಡಿ ರೋಲ್ ಆಕ್ಷನ್.
ನಿನ್ನಂತ ನಂಬಿಕೆ ದ್ರೋಹಿಗಳನ್ನ ಸುಮ್ಕೆ ಬಿಟ್ರೆ ಆ ದೇವ್ರು ಸುಮ್ಕೆ ಬಿಡಕ್ಕಿಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ, ಡೈಲಾಗ್ ರಂಗೇನೆ
ರಂಗು.
ಆ ದೇವರೇ ಮೆಚ್ಚಕ್ಕಿಲ್ಲ.
ಇಂಥ ನಂಬಿಕೆ ದ್ರೋಹಿಗಳನ್ನ ಹಂಗೆ ಬಿಟ್ರೆ ಆ ದೇವ್ರು ಮೆಚ್ಚಕ್ಕಿಲ್ಲ.
ರೋಲ್
ಕರೆಕ್ಟ್ ಬಂದಿದ್ದೆ.
ರೋಲ್ ಆಕ್ಷನ್.
ನಿನ್ನಂತ ನಂಬಿಕೆ ದ್ರೋಹಿಗಳನ್ನ ಸುಮ್ಕೆ ಬಿಟ್ರೆ ಆ ದೇವರು ಸುಮ್ಕೆ ಸಾರಿ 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 ದೇವ್ರು ಮೆಚ್ಚೋದಿಲ್ಲ.
ಹಂಗೆ ಇರಿ, ಹಂಗೆ ಇರಿ, ಹಂಗೆ ಇರಿ, ಹಂಗೆ ಇರಿ, ಹಂಗೆ ಇದ್ದೀರಾ, ಹಂಗೆ ಇದ್ದೀರಾ. ನಿಮಿಷ ಹತ್ರ ಬರ್ಬೋದಾ? ಅಷ್ಟೇನಾ? ಹಾಂ, ಹಂಗೆ ಬರ್ಬೇಕು.
ಬಿಲ್ಡಪ್ ಮಾಡ್ಕೊಳ್ಳಿ ಸರ್. ಹಂಗೆ ಇರಿ, ಹಂಗೆ ಇರಿ, ಹಂಗೆ ಇರಿ. ಹಾಗೆ ಇದ್ದೀರಾ? ನೋಡ್ದೆ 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 ಪುಟ, ನೋಡ್ದೆ, ಹಂಗೆ ನೋಡ್ದೆ. ನಮ್ಮ ಅಪ್ಪನ ಏನು ಮಾಡಬೇಡಿ.
ಸಾರಿ.
ಕಂಟಿನ್ಯೂ. ಅಲ್ಲಿಂದ ಅಲ್ಲಿಂದ. Roll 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 roll.
ಹಿಂಗಿಡ್ಬೇಕು ನೀನು ಪಪ್ಪ ಅಂತ.
ಹಾ, ಹಿಂಗಿರ್ತೀನಿ ಪಾಪ.
ಹಿಂಗೇನಾದ್ರು ಚುಚ್ಚಾಕ್ ಬಂದ್ರೆ ಅಡ್ಡ ಹಿಂಗೆ ಹಿಡ್ಕೊಳ್ಳೋದು ಸರಿ ಐತೆ. ಇಲ್ಲಿ ಹೊಡಿತಾರ.
ಅಡ್ಡ ಬಂದಲ್ಲ ಅನ್ನೋ ಕಾರಣ ನಿಲ್ಲಿಸ್ತೀರಾ?
ಆಮೇಲೆ ಡ್ಯಾಡಿ ಅಂತ ತಿರುಗಿ ನೋಡಿ ಹೆಡ್ಡಿರಲ್ಲ.
ಸುಮ್ಮನೆ ಬಾಡಿ ನಡ್ಕೊಂಡು ಹೋಗ್ತಾ ಇದ್ದ.
ಪಪ್ಪ ಸಾರಿ, ಇಷ್ಟೇ ಉದ್ದ ಎತ್ತಿರೋದು ನನ್ನ. ಇಷ್ಟೇ ಸೇವ್ ಮಾಡೋಕ್ಕಾಗಿದ್ದು ಕೈಗೆ. ನೋಡೋದು ಇವು ಮೂರು ಕ್ಯಾಮ್ರಾದಲ್ಲಿ ಅಲ್ಲೆರಡು ಕ್ಯಾಮ್ರಾ.
ಐದು ಕ್ಯಾಮರಾ.
ಐದು, ಎರಡು ಎರಡು ಎಕ್ಸ್ಟ್ರಾ ಬೇರೆ ಅದಕ್ಕೆ.
ಎಲ್ಲ ಯೂಟ್ಯೂಬ್ ಅಲ್ಲಿ ಬಿಡ್ತವನೆ, ಎಲ್ಲಿ ಅಂತ ಗೊತ್ತಿಲ್ಲ.
ಇವನೊಬ್ಬ ಇವ್ನು ಬೇಕಪ್ಪ, ಅವನ ಹೆಸರು ಹೇಳಿಲ್ಲ.
ರೆಡಿ? ಏನ ಇವನ? Roll roll. ನಮ್ಮ ಅಪ್ಪಂಗೆ ಏನು ಮಾಡಬೇಡಿ.
ನಮ್ಮ ಅಪ್ಪಂಗೆ ಏನು ಮಾಡ್ಬೇಡಿ.
ಹಂಗೆ ನೋಡಿದ್ರಿ ಸರ್, ಹಂಗೆ ನೋಡಿದ್ರಿ, ಅವಳು ನೋಡಿದ್ರಿ, ಸೀರಿಯಸ್ ಆಗಿ ನೋಡಿದ್ರಿ ಅವಳು.
ತಪ್ಪು ಮಾಡಿರೋದು ಅವರಲ್ಲ, ನಾನು.
ಹಂಗೆ ನೋಡಿದ್ರಿ ಸರ್, ಹಂಗೆ ನೋಡಿದ್ರಿ. ನೀವು ಶಿಕ್ಷೆ ಕೊಡ್ಬೇಕಾಗಿರೋದು ಕೂಡ ನನಗೇನೆ. ಕಂಟಿನ್ಯೂ. ಏನ್ ಕಮ್ಮ? ರೋಲ್.
ನಾನ್ ನಾನ್ ನಾನು
ಇದು ಕೈ ಹಿಂಗೆ ಇರುತ್ತಾ?
ಹ್ಞೂನಮ್ಮ. ರೋಲ್.
ಅಣ್ಣ, ಇದು ಓಕೆನಾ?
Ready, roll roll. ನಮ್ಮ ಅಪ್ಪನ್ಗೆ ಏನು ಮಾಡಬೇಡಿ.
ನಮ್ಮ ಅಪ್ಪಂಗೆ ಏನು ಮಾಡ್ಬೇಡಿ.
ಹಂಗೆ ನೋಡಿದ್ರಿ. ತೆಪ್ಪು ಮಾಡಿರೋದು ನಾನು, ಅವರಲ್ಲ.
ತಪ್ಪು ಮಾಡಿರೋದು ನಾನು, ಅವರಲ್ಲ.
ಏನೇ ಶಿಕ್ಷೆ ಕೊಡೋದಿದ್ರು ನನಗೆ ಕೊಡಿ.
ನೀವ್ ಏನೇ ಶಿಕ್ಷೆ ಕೊಡೋದಿದ್ರು ನನಗ್ ಕೊಡಿ.
ಹಂಗೆ ಒಂದ್ ಸ್ವಲ್ಪ ಕ್ವಾಟ್ಲೆ ನೋಡಿದ್ರಿ ಸರ್ ನಿಧಾನಕ್ಕೆ. ಮತ್ತೆ ಅಲ್ಲಿ ನೋಡಿದ್ರಿ, ನಿಧಾನಕ್ಕೆ ಇಳಿ ಇಳಿಸಿದ್ರಿ ಸರ್. ಏನ್ ಹೇಳ್ತಾ ಇದೀಯಾ?
ಏನ್ ಹೇಳ್ತಾ ಇದೀಯಾ?
ನಿಧಾನ ಕೈ ಇಳಿಸ್ತೆ ಪುಟ.
ಗೊತ್ತು ಕಣ, ನಿನ್ ಪೇಜು ಫಸ್ಟ್ ಡೇನೆ ತೋರಿಸಿದ್ದೆ. ಎತ್ಕೊಂಡು ಡಿಲೀಟ್ ಮಾಡಲಿಲ್ಲ ನನ್ನ ಹೆಸರು ವಿಕ್ರಮಲ್ಲ.
ತ್ರಿವಿಕ್ರಮು.
ರೋಲ್. ಸರಿ, ಆ ಕೋರ್ಸ್ ಕಟ್ಟಾಗುತ್ತೆ, ಬೇಡ. ಪಟ್ ಅಂತ ಹೇಳಿ.
ರೋಲ್. ಯಾರು ಅಮ್ಮ ಅಂತ ಕೂಗ್ತಿರೋದು?
ಅಮ್ಮ ವಿದ್ಯಾ ಅಂತ ಹೇಳಕ್ ಹೋದೆ, ಅಮ್ಮ ವಿದ್ಯಾ ಅನ್ನಕ್ ಹೋದೆ.
ಅಮ್ಮ ಅಮ್ಮ
ಅಮ್ಮಕ್ಕೆ ಅಮ್ಮಕ್ಕೆ ನಿಂತ ವಿದ್ಯಾ ಹೇಳ್ತೀನಿ.
ಮೇಡಮ್, ನೀವು ಸ್ವಲ್ಪ ರೈಟ್ ಇರಿ.
ನನ್ನ ಮಾತ್ರ ನೋಡ್ಬೇಡಿ.
ಹೆಂಗ್ ನಿಮ್ಮ ಅಪ್ಪ ಹಿಂಗ್ ಕಾಪಾಡಕ್ ನಿಮ್ಮ ಅಪ್ಪ ಹಿಂಗ್? Ready sir, ready.
ಅಪ್ಪ ಏನೇನು ದೇವ್ರು. Ready, roll roll, action.
ಬಿಡ್ಬೇಡ ಅಂತಮ್ಮ, ಕತ್ತರ್ ಸಾಕು. ಇಂಥ ಉಳುವ ಜೀವ ಸಹಿತ ಬಿಡ್ಬೇಡ, ಕೊಚ್ಚಾಕು.
ನಮ್ಮ ಅಪ್ಪ ಏನೇ ನಂಗ್ ದೇವ್ರು. ಆ ದೇವ್ರಿಗೆ ಇಟ್ಟೆಲ್ಲ ನೋವು ಕೊಟ್ಟಿದ್ಯಾ ಅಂದ್ಮೇಲೆ ನಿನ್ನನ್ ಮಾತ್ರ ಸುಮ್ನೆ ಬಿಡಕ್ಕಿಲ್ಲ.
ಓಕೆ.
ಕೊನೆಗೂ ವಿದ್ಯೆ ಅನ್ಲಿಲ್ಲ. ಏ ಏ
ಸರ್.
ಏನ ನಮ್ಮ ಮದ್ವೆ ನಿಲ್ಸಕ್ ಕಾರಣ ಆಗಿ ಸಾರಿ.
Roll roll.
Rolling.
Action.
ಇನ್ನು ಸ್ವಲ್ಪ ಹತ್ರ ಬರ್ಬೋದು. ಹಾ, ಅಲ್ಲಿಗೆ ಬರ್ಬೋದು.
ರೆಡಿ, ರೋಲ್.
ಒಂಚೂರು ಮುಂದೆ ಬನ್ನಿ ಬ್ರೋ.
ರೆಡಿ, ರೋಲ್.
ಒಂಚೂರು ಮುಂದೆ ಬನ್ನಿ, ಯಾಕೆ ನೀಟ್ ಆಗುತ್ತೆ.
ರೋಲ್.
ರೋಲಿಂಗ್.
Action.
ಒಂದು ನಿಮಿಷ, ಒಂದು ನಿಮಿಷ. ತೆಗೀದು, ತೆಗೀದು. ಸಾಕು, ಬನ್ನಿ ಇವಾಗ. ಬನ್ನಿ ಸರ್ ಇವಾಗ. ವಿಕ್ರಮ್ ಸರ್, ನೀವು ಬನ್ನಿ ಬೇಕಾದ್ರೆ ಮುಂದೆ, ತೊಂದರೆ ಇಲ್ಲ. ನಿಮ್ಗೆ ಎಷ್ಟು ಕಂಫರ್ಟಬಲ್ ಅಷ್ಟು ಬನ್ನಿ. ಹಾ, okay, ready.
Take roll roll.
Ready, rolling.
Action. Okay, ready. ಅವ್ರು ನಿಂತಿರೋದಂತ ಟಿಲ್ಟಪ್ ಕೊಡಿ. ರೋಲ್.
ಸ್ವಲ್ಪ ಲೆಫ್ಟ್ ಬನ್ನಿ ವಿಕ್ರಮ್ ಸರ್. ಸಾಕು, ರೆಡಿ, ರೋಲಿಂಗ್.
ಆಕ್ಷನ್. ಹಂಗೆ ನೋಡ್ತಾ ಇದ್ದಾರೆ.
ನನ್ನ ನೋಡಿ, ನೀವು ನನಗೆ ಕೊಚ್ಚಕ್ ಬಂದ್ರಿ ಅಲ್ಲ ಸೊಳ್ಳೆ, ಅದಕ್ಕೆ ನಿಮಗೆ ಕೊಚ್ಚುತ್ತಾ ಇಲ್ಲ.
ನಮ್ದು
ಬಡಿ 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 ಬಡಿ. ಹೇಳಿದೆ ನಿಲ್ಸಿದ್ರೆ.
ಹೇಳಿಲ್ಲ ಅಂದ್ರೂ ನಿಲ್ಲಿಸ್ತೆ.
ಹಾ, ಈಗ ಬಿತ್ತಾ? ಬಿತ್ತಲ್ಲ.
ಇದು ಆಮ್ ತೋರ್ಸಕ್ಕಿಲ್ಲ. ಬಿಡು ಬಿಡು, ಸಾಕು.
ಬಡ್ಡಿ ಸರ್, ಲೆಫ್ಟ್ ಹ್ಯಾಂಡ್ ಎತ್ತಿದ್ದೀರ ನೀವು. ಮತ್ತೆ ಇಳ್ಸೋರ್ಗು ಹಂಗೆ ಇಟ್ಕೊಂಡಿದ್ರು.
ನಿಮ್ಗೆ ಆಯ್ತು, ಕಮ್ಮಿ ಆಗುತ್ತೆ.
ಅವ್ರು ನನ್ನ ಕಾಲು ಬೀಳಲ್ಲ.
Left Vikram sir, fifty.
ಸುಮ್ಮನೆ ಪ್ರತಿಮಾ.
ಸ್ವಲ್ಪ ರೈಟ್ ಬಿಡ ಸೆಲ್ವಣ.
ಕೊಡ ಇಲ್ಲಿ.
ಹೋಗ. ಅದು ವಿದ್ಯಾ ಪೊಸಿಷನ್ ಕೊಡಮ್ಮ.
ಟೋಪಿ ಬರ್ತಾ ಇಲ್ಲ ತಾನೆ?
ರೆಡಿ ರೆಡಿ ರೆಡಿ. ವಿಕ್ರಮ್ ಸರ್ ಸ್ವಲ್ಪ.
ಹಾ?
ಅಷ್ಟೇ ಇರಿ.
ಹೆಂಡತಿ ಗಂಡಂಗೆ ಏನು ಕೆಲಸ ಇರಲ್ವಾ?
Ready ready okay. Blue ಆಗ್ಬಿಡ್ತು ಜಲ್ದಿ.
ಅಣ್ಣ ಐಟಿಗೆ ಕ್ವಾಟ್ರು.
ಇವ್ರದ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಅದು ಯಾವ್ದು
ನಂದಿದೆ, ಆದ್ರೆ ಯಾರಿಗೂ ಗೊತ್ತಾಗಲ್ಲ. ಅದು ನನ್ನ ಫೋಟೋನು ಬರಲ್ಲ, ನಾನು ಅದ್ರಲ್ಲಿ
ಮೈಂಡಲ್ಲಿ ಹಾಕೊಂಡಿರ್ತೀನಿ.
ನಮ್ಮ ಅಪ್ಪ ಹಿಂದು ನಮ್ಮ ಅಪ್ಪ ಹಿಂಗೆ ಏನು ಮಾಡಬೇಡಿ.
ಕರೆಂಟ್.
ಯಾವಾಗಲೂ ಹೆಂಗಾಗುತ್ತೆ, ಒಂದು ಫೋಕಸ್ ಹೋಗುತ್ತೆ, ಒಂದು ಲೈಟ್ ಹೋಗುತ್ತೆ ನಂಗೆ ಕ್ಲೋಸ್ ಅಪ್ ಇದ್ದಾಗೆ.
ಮನ್ದೇವ್ರಿಗೆ ಕೈ ಮುಗಿದು ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ಹಂಗೆ ಗಂಗಮ್ಮ ತಾಯಿಗೂ ಪೂಜೆ ಮಾಡಿ ಗೊಂತಿಗೂ ಪೂಜೆ ಮಾಡ್ಬಿಡು.
ಒಂದು ನಿಮಿಷ, ಫಸ್ಟ್ ದೇವ್ರು ಮಾಡೋಣ. ಚೂಟು ಅಲ್ಲಿಂದ ಚೂಟು, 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 ಚೂಟು. ಹಂಗೆ ನೋಡಿದ್ರೆ ಎಲ್ಲರೂ ನೋಡಿದ್ರಿ, ಹಂಗೆ ನೋಡಿದೆ ನೋಡಿದೆ ನೋಡಿದೆ, ಹಂಗೆ ಎಲ್ಲರೂ ನೋಡಿ.
ನೀವು ನಾನಲ್ಲ, ಚಿಕ್ಕ ವಯಸ್ಸಿಂದಲೂ ಭದ್ರ ಮಾಮನೇ ನನ್ ಗಂಡ ಅಂತ ಅನ್ಕೊಂಡ್ ಬದುಕಿವ್ನಿ. ಅಂತದ್ರಲ್ಲಿ
ನಾನು ಈಗಾಗಲೇ ಮಾಡಿ ಮಾಡ್ತೀನಿ, ಅದು ಬೇರೆ ಕೊಟ್ಟು.
ನೀನು ನಮ್ಮ ಮದ್ವೆ ಆದ್ಮೇಲೆ ನಮ್ಮ ಮಾವನ ಜೊತೆ ಬಾಳ್ವೆ ಮಾಡ್ಬೇಕು. ಆದ್ರೆ ನಾನು ಈಗಾಗಲೇ ಮಾನಸಿಕವಾಗಿ ಅವನ ಜೊತೆ ಬಾಳ್ವೆ ಮಾಡ್ತೀನಿ.
ಮಾನಸಿಕವಾಗಿ ಭದ್ರ ಅವರ ಜೊತೆ.
ಒಂದ್ ತಗೊಳವ, ಒಂದ್ ಕಿತ ಅವ್ರ ಜೊತೆ ಮಾತಾಡ್ಬೇಕಂತ.
ನಾನು ಯಾರ ಜೊತೆಗೂ ಮಾತಾಡಕ್ಕಿಲ್ಲ. ನಾನು.
ಸೊ ಜಸ್ಟ್ ಈಗ ಮನೆಗೆ ಬಂದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe to Prathima Thakur YouTube channel. So intro video ಹೇಗಿತ್ತು ಕಮೆಂಟ್ ಮಾಡಿ, ಓಕೆನಾ? ಸೊ ಎಲ್ರಿಗೂ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.